Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಬ್ಬದ ವಿಡಿಯೋ ಎಲ್ಲ ನೋಡಿದ್ದೀರಾ?
ಕೇಳು.
ಏನ್ ಬೇಕು? ಏನ್ ಬೇಕು ಲತಾ? ಏನ್ ಬೇಕವ್ವ? ಏನ್ ಬೇಕು?
ಏನ್ ಬೇಕು ಹೇಳು ಬೇಕಾ? ಏನ್ ಬೇಕು?
ಏನ್ ಬೇಕು? ಉಗ್ಗು ಬೇಕಾ?
ನಮ್ಮ ಪುಟ್ಟಿ ಅಂತೂ ಸಖತ್ ಕ್ಯೂಟ್ ಕ್ಯೂಟಾಗಿ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಇವಾಗ. ಸಾಧ್ಯ ಆದರೆ ಮುಂದಿನ ವೀಡಿಯೋಗಳಲ್ಲಿ ಅದನ್ನೆಲ್ಲ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇದು ಬಂದ್ಬಿಟ್ಟು ಸೋಮವಾರದ ವಿಡಿಯೋ. ಭಾನುವಾರ ಬಂಡಿ ಹಬ್ಬ ಮುಗಿದ ನಂತರ ಸೋಮವಾರ ಬಂದ್ಬಿಟ್ಟು ಮನೆ ಮನೆಗೆ ಅದೇ ತೇರನ್ನು ಕರ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೋಗ್ತಾರೆ. ಪ್ರತಿ ಮನೆಯಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗಿ ಸಂಜೆವರೆಗೂ. ಆಮೇಲೆ ಒಂದು ಕಡೆ ಅಲ್ಲಿ ದೇವರು ಬರುತ್ತೆ ಅಂತ ಹೇಳ್ತಾರೆ. ಅಲ್ಲಿ ದೇವರು ಬಂದು ಖುಷಿಯಾಗಿದೆಯಾ ಏನು ಅಂತ ಹೇಳ್ತಾರೆ ಅವರು. ಸೊ ಅದನ್ನೆಲ್ಲ ಒಂದು ಪದ್ಧತಿ, ಇದು ಸಂಪ್ರದಾಯ ರೂಢಿಸ್ಕೊಂಡು ಬಂದಿರೋವಂಥದ್ದು. ನಾನು ಎಲ್ಲನೂ ಈ ವ್ಲಾಗ್ನಲ್ಲಿ ತೋರಿಸ್ತೀನಿ. ಸೊ ಈ ಸೋಮವಾರ ಅಂತೂ ನಮಗೆ ತುಂಬಾ ವಿಶೇಷವಾದಂತಹ ದಿನ ಅಂತ ಹೇಳ್ಬೋದು. ರಂಗೋಲಿಯನ್ನು ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆದಂತಹ ದಿನ ಸೋಮವಾರ ಆಗಿತ್ತು. ನಮ್ಮ ಊರಿನಲ್ಲೂ ಕೂಡ ಹಬ್ಬ ಇತ್ತು, ಹಾಗೆಯೇ ಅಯೋಧ್ಯೆನಲ್ಲಿಯೂ ಕೂಡ ದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ವಿಶೇಷ ದಿನವಾಗಿತ್ತು. ಸೊ ತುಂಬಾ ಖುಷಿಯಾಗಿರುವಂತಹ, ತುಂಬ ಅಪರೂಪವಾದಂತಹ ದಿನ ಆಗಿರೋದ್ರಿಂದ ನಾನು ಜೈ ಶ್ರೀರಾಮ್ ಮತ್ತು ಸೀತಾರಾಮ್ ಅಂತ ಹೇಳಿ ರಂಗೋಲಿ ಕೂಡ ಹಾಕಿದ್ದೆ. ಆ ದೇವ್ರಿಗೂ ಆಗಬೇಕು, ಇಲ್ಲಿಗೂ ಹಾಕಬೇಕು ಅಂತ ಹೇಳಿ. ಸೊ ಇಲ್ಲಿ ಇವಾಗ ನಮ್ಮ ಪುಟ್ಟಿದೊಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಡು ಬನ್ನಿ.
ಬಿಡು ಬಾಬಾಜಿಗ ಮುತ್ಕೊಟ್ಬಿಡು. ಕಣ್ ಬಿಟ್ಟಾಕವ ಆಚಾರ ಅಂದ್ಬಿಟ್ಟು ಬಾಯಿ ಹಾಕೊಳ್ಳೋದಂತ.
ಹಂಗನ್ಬಿಟ್ಟು ಬಾಯಿ ಹಾಕೋದು ನೀನು. ಮುತ್ಕೊಡು. ನಿಮ್ ತಿಂಡಿಗೆ ಅವ್ರ ಮನೆಗೆ ಹೋಗ್ಬೇಕು, ಬ್ಯಾಂಕ್ ಹೋಗ್ಬೇಕು, ಬಡ್ಡಿ ಕಟ್ಟಿಗೆ. ನೀನು ಫಾರ್ಮ್ ಸೈನ್ ಮಾಡಬೇಕು. ಬರೀ ಇದೇ ಕಲ್ತಿರೋದು ನೀನು. ಹೂವು ಹೆಚ್ಚು ಬಿಡುತ್ತೆ. ಕುತ್ಕೋ. ಅವ್ನು ಯಾರು ಕಲ್ಸ್ಕೊಟ್ರು ಕೂಡ ಅಮ್ಮ ಕಸ ಗುಡ್ಸ್ಕೊಂಬಂದಾಗ.
ಚಡ್ಡಿ ಕಸ ಗುಡ್ಸಿಲ್ಲ ಇನ್ನು.
ಸೊ ನಾವು ಸೋಮವಾರ ಕೂಡ ರಜಾ ತಗೊಂಡಿದ್ರು ನನ್ನ ಹಸ್ಬೆಂಡು. ಯಾಕೆ ಅಂತ ಹೇಳಿದ್ರೆ ಸೋಮವಾರ ಮನೆ ಹತ್ರನೂ ಬಂದು ದೇವಸ್ಥಾನದ ಪೂಜೆ ಆಗುತ್ತಲ್ಲ, ಹಾಗಾಗಿ ಆ್ಯಕ್ಚುಲಿ ಸೋಮವಾರ ಪೂಜೆ ಮುಗಿಸ್ಕೊಂಡು ನಾವು ಹೊರಟು ಬಿಡಬೇಕು ಅಂತ ಅನ್ನೋ ಪ್ಲ್ಯಾನ್ ಇದ್ದಿದ್ದು. ಯಾಕೆ ಅಂದರೆ ಸೋಮವಾರ ರಾಘುಗೂ ರಜಾ ಹಾಕ್ಸಿ ಇವರು ಕೂಡ ರಜಾ ಹಾಕ್ಕೊಂಡಿದ್ರು. ಇನ್ನು ಮಂಗಳವಾರ, ಬುಧವಾರ, ಗುರುವಾರ ಸ್ಕೂಲ್ ಇತ್ತು ಅವನಿಗೆ. ಸೊ ಹಾಗಾಗಿ ರಜಾ ಹಾಕ್ಸೋದು ಬೇಡ ಅಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಊರಿನಲ್ಲಿ ಒಬ್ಬರು ತೀರೋದ್ರು. ಆ ತೀರೋಗಿರೋದ್ರಿಂದ ಮೆರವಣಿಗೆ ಮಾಡೋದು ಲೇಟ್ ಆಯಿತು. ಸಂಜೆ 6 ಗಂಟೆವರೆಗೂ ಮೆರವಣಿಗೆ ಆಯಿತು. ಈ ಕಡೆ ನಾವು ಸ್ವಲ್ಪ ಕುದೇರಲ್ಲಿ ಬ್ಯಾಂಕಲ್ಲಿ ಕೆಲಸ ಇತ್ತು, ಇಂಟ್ರೆಸ್ಟ್ ಎಲ್ಲ ಪೇ ಮಾಡಬೇಕು ಅಂತ ಹೋದರೆ ಅಲ್ಲಿ ಬ್ಯಾಂಕ್ ಕೂಡ ಕ್ಲೋಸ್ ಆಗಿಬಿಟ್ಟಿತ್ತು. ಏನಕ್ಕಪ್ಪ ಬ್ಯಾಂಕ್ ಕ್ಲೋಸ್ ಆಗಿತ್ತು ಅಂತ ಹೇಳಿದರೆ, ಅಯೋಧ್ಯೆದು ಫಂಕ್ಷನ್ ಇತ್ತಲ್ಲ, ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ಮಧ್ಯಾಹ್ನದವರೆಗೆ ಕ್ಲೋಸ್ ಆಗಿಬಿಟ್ಟಿತ್ತು. ಮಧ್ಯಾಹ್ನದ ಮೇಲೆ ಓಪನ್ ಅಂತ ಹೇಳಿದ್ರು. ಸರಿ, ಅಲ್ಲಿ ಬೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ, ಅಲ್ಲೇ ಬನ್ನೂರು ಬೆಲ್ಲ ಅಂತ ಮಾಡ್ತಾರೆ ಕುದೇರಲ್ಲಿ, ಅಲ್ಲಿ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಹಾಗೆಯೇ ಬೆಲ್ಲ ಮಾಡೋದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಅಲ್ಲಿ ಕಬ್ಬು ತೊಗೊಂಡು ಕಾಕಂಬಿ ಹಾಕ್ಕೊಂಡು ತಿಂತಾರಲ್ವ, ಆ ಥರ ಕೇಳಿದ್ವಿ. ಸರಿ ಕಬ್ಬಿಗೆ ಹಾಕ್ಕೊಡ್ತೀವಿ ಬನ್ನಿ ಬೆಲ್ಲನ ಅಂತ ಹೇಳಿದ್ರು. ಅದು ಯಾವ ಥರ ಅಂತ ಹೇಳಿದ್ರೆ, ಆ ಬೆಲ್ಲನ ಕಬ್ಬಿಗೆ ಅದ್ಕೊಂಬಿಟ್ರೆ ಫುಲ್ ಎಳಿತಾ ಇದ್ರೆ ರಬ್ಬರ್ ಥರ ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಎಳ್ಕೊಂಡು ಹೋಗ್ಬೋದು, ಅಷ್ಟು ಉದ್ದ ಬರುತ್ತೆ. ಅದನ್ನು ನಾವು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಾಯಿದ್ವಿ. ಎಲ್ಲ ಮೆಮೊರೀಸ್ ರೀಕಾಲ್ ಆಯಿತು. ಬಟ್ ಅದನ್ನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನಮಗೆ ಕೆಲಸಗಳಾಗಿಲ್ಲ. ಅವತ್ತೇ ನಾವು ಹೊರಡಬೇಕು ಹೊರಡಬೇಕು ಅನ್ನೋದಷ್ಟೇ ತಲೆಯಲ್ಲಿತ್ತು. ಸೊ ಹಾಗಾಗಿ ನಾವು ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಆದರೆ ನಾವು ಅವತ್ತು ಹೊರಡಲಿಲ್ಲ.
ನೀರಲ್ಲಿ ನಿಂತೀನಿ ಇಲ್ಲಿ. 20 ನಿಮಿಷ ಹಾಫ್ ಅನ್ ಅವರ್ ಬೇಕಾಯ್ತು ಮಾಡೋಕ್ಕೆ. ಹೌದಾ ಅಣ್ಣ? ತಳ ಅಣ್ಣ ತಳ ಮೂರು ತುಂಡ ಮಾಡಿ.
ಸೊ ಈ ರೀತಿಯಾಗಿ ಕಬ್ಬಿಗೆ ಬೆಲ್ಲ ಎಲ್ಲ ಹಾಕಿಸ್ಕೊಂಡು ತಿನ್ಕೊಂಡು ಆನಂತರ ಅಲ್ಲಿಂದ ನಮ್ಮ ಜಮೀನಿಗೆ ಹೊರಟ್ವಿ. ಜಮೀನಲ್ಲಿ ಎಳ್ನೀರು ಕಿತ್ಕೊಂಡು ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಸ್ವಲ್ಪ ಎಳ್ನೀರು ಕುಡ್ಕೊಂಡು ಹಾಗೆ ಮನೆಗೂ ಕೂಡ ಎಳ್ನೀರನ್ನು ಕಾರಲ್ಲಿ ಸ್ಟೋರ್ ಮಾಡಿಕೊಂಡು ಬ್ಯಾಂಗ್ಳೂರಿಗೂ ಆಗುತ್ತೆ ಅಂತೇಳಿ ಎಲ್ಲ ಸೇರಿ ಕಿತ್ಕೊಂಡು ನಾವು ಹೊರಟ್ವಿ. ನಾವು ಹೊರಡೋ ಅಷ್ಟರಲ್ಲಿ ಮೆರವಣಿಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಏನಕ್ಕೆ ಅಂತ ಹೇಳಿದ್ರೆ ಲೇಟಾಗಿ ಸ್ಟಾರ್ಟ್ ಆಯ್ತಲ್ವ, ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗಿರೋದ್ರಿಂದ ಬೇಗ ಬೇಗ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಫಾಸ್ಟ್ ಫಾಸ್ಟಾಗಿ ಎಲ್ಲರ ಮನೆ ಮುಂದೆನೂ ಫಾಸ್ಟ್ ಫಾಸ್ಟಾಗಿ ಮೆರವಣಿಗೆ ತೇರನ್ನ ಕರ್ಕೊಂಡು ಹೋಗ್ತಾಯಿದ್ರು. ನಮಗೆ ಎಲ್ಲ ಮುಗಿಸ್ಕೊಂಡು ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋದಾಗ ಒಬ್ರಿಗೆ ದೇವರು ಬಂದು ಅದು ಚೆನ್ನಾಗಿದೆಯಾ, ಅದು ಚೆನ್ನಾಗಾಯ್ತಾ ಏನು ಅಂತ ಎಲ್ಲ ಹೇಳ್ತಾರೆ ಅಂತ ಹೇಳಿದೆ. ಅದೊಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಡು ಬನ್ನಿ.
ನಿನ್ನೆ ಆಗೋದು ಇವತ್ತಾಯ್ತು. ನಿನ್ನೆ ಆಗಿದೆ ವಿಚಿತ್ರ ಆಗ್ಬಿಡೋದು. ಇವತ್ತು ಎಲ್ಲರೂ ಸಂತೋಷ ಮಾಡಿದ್ದಾರೆ. ನನಗ್ ಸಂತೋಷ, ನನ್ನ ಊರ ಸಂತೋಷ. ಏನು ಇಲ್ಲ, ಈ ಬೋತಲ್ಲಿ ಹಿಡ್ದಿದ್ದಾರೆ.
ನಾನು ಈ ಸರಿ ದೇವ್ರು ಬರೋದನ್ನು, ದೇವ್ರು ಮಾತಾಡೋದನ್ನು, ಬಂದಿರೋರು ಮಾತಾಡೋದನ್ನು ಎಲ್ಲ ಕ್ಲಿಪ್ಪಿಂಗ್ ಮಾಡಬೇಕು ಅಂತ ಹೇಳಿ ಎಷ್ಟು ಫಾಸ್ಟಾಗಿ ಹೊರಟು ಬಂದೆ ನನ್ನ ಹಸ್ಬೆಂಡ್ ಕರ್ಕೊಂಡು ಅಂತ ಹೇಳಿದ್ರೆ, ಅಷ್ಟು ಫಾಸ್ಟಾಗಿ ಬೇರೆ ರೂಟಲ್ಲಿ ಬಂದು ಓಡಿ ಬಂದೆ. ಆದ್ರೂ ಕೂಡ ನನಗೆ ಸಿಗಲೇ ಇಲ್ಲ. ಕೊನೆಗೆ ಬೇರೆಯವ್ರು ಮಾಡಿರೋ ವೀಡಿಯೋನ ನನಗೆ ಸೆಂಡ್ ಮಾಡಿದರು. ಮೇಲ್ಗಡೆ ನಿಂತ್ಕೊಂಡು ಕರ್ಕೊಂಡು ಹೋಗೋದು ಮಾಡಿದ್ನಲ್ಲ, ಅದು ಮಾತ್ರ ನಾನು ಮಾಡಿರೋದು. ಏನಕ್ಕಪ್ಪ ಮಾಡಬೇಕು ಅನ್ನೋ ಇಂಟೆನ್ಷನ್ ನನಗಿತ್ತು ಅಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆ ಇವರ ತಾಯಿಗೆ ದೇವರು ಬರ್ತಾ ಇತ್ತಂತೆ. ನಮ್ಮಮ್ಮ, ನಮ್ಮ ಅಜ್ಜಿಯವರೆಲ್ಲ ಹೇಳೋ ಪ್ರಕಾರ ಅದು ಎಷ್ಟು ಭಯಾನಕವಾಗಿರ್ತಾಯಿತ್ತು, ನಮಗೆ ಭಯ ಆಗ್ಬಿಡ್ತಾಯಿತ್ತು, ಆ ಥರ ಬರ್ತಾಯಿತ್ತು ದೇವರು ಅಂತೆಲ್ಲ ಹೇಳ್ತಾಯಿದ್ರು. ಅದನ್ನು ನೋಡೋಕ್ಕೆ ಈಗ ನಮಗಿಲ್ಲ. ನೆಕ್ಸ್ಟು ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೆ ನಾವು ಈ ಥರ ಬರ್ತಾಯಿತ್ತು ಅಂತ ಹೇಳೋದಕ್ಕೂ ಇರೋದಿಲ್ವಲ್ಲ ಏನೂ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ತೆಗೆದಿಟ್ಕೋಬೇಕು ಅಂತ ಹೋದೆ. ಬಟ್ ನೋ ಪ್ರಾಬ್ಲಮ್, ಬೇರೆಯವರೇ ತೆಗೆದಿರೋ ವಿಡಿಯೋನೇ ನನಗೆ ಸಿಕ್ತು, ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ನಾನು. ಸೊ ಖುಷಿ ಆಯಿತು ಅಂತಲೇ ಹೇಳ್ಬೋದು.
ಜಾತ್ರೆಗೆ ಹೋಗಲಿಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ ಈ ಸರಿ ಪೂಜೆ ಪುನಸ್ಕಾರ, ಈ ದೇವ್ರು ಬರೋದನ್ನ ನೋಡಿರೋ ಅಂಥದ್ದು, ಹಾಗೆ ಜಾತ್ರೆ ಮುಗಿದ್ಮೇಲೆ ಮನೆ ಹತ್ರ ಬಂದಿದ್ದು ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ ನಾನು ಬೆಂಗಳೂರಿಗೆ ರೀಚ್ ಆಗಿದ್ದೀನಿ ಅಂತ ಹೇಳ್ಬೋದು. ಸೊ ಮನೆ ಮುಂದಕ್ಕೂ ಕೂಡ ಈ ಥರ ಮೆರವಣಿಗೆ ಕರ್ಕೊಂಡು ಬಂದಿದ್ರು, ಅದನ್ನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಲೇಟ್ ಆಗಿತ್ತು, ಆಲ್ಮೋಸ್ಟ್ 6 o'clock 7 o'clock ಆಗಿಬಿಟ್ಟಿತ್ತು. ಬಟ್ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಾನು ಅವತ್ತು ವಿಡಿಯೋ ಮಾಡೋದನ್ನು ಎಂಡ್ ಮಾಡಿದೆ. ನನಗೂ ವಿಡಿಯೋ ಮಾಡಿ ಮಾಡಿ ಬೋರ್ ಆಗಿರುತ್ತಲ್ವ. ನಾನು ಸೋಮವಾರ ಮನೆ ಹತ್ರ ದೇವರು ಬಂದಿತ್ತಲ್ಲ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಇದು ಬಂದ್ಬಿಟ್ಟು ಮಂಗಳವಾರದ ವಿಡಿಯೋ. ಇದೇನಪ್ಪ ಅಂತ ಹೇಳಿದ್ರೆ ಮಂಗಳವಾರದ ಸಂತೆ. ನಮ್ಮಪ್ಪ ಹೋಗ್ತಾಯಿದ್ರು, ನಾನು ಮನೇಲೇ ಇದ್ದೆ, ಬೋರ್ ಹೊಡಿತಾ ಇತ್ತು, ಬೆಳಗ್ಗೆ ತಿಂಡಿ ಎಲ್ಲ ಆಗಿತ್ತು. ಇನ್ನು ನನ್ನ ಮಗನ್ನ ಅವ್ರ ಜೊತೆ ಕಳಿಸಿದ್ರೆ ಅವನು ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ, ಎಲ್ಲ ಕಡೆ ಓಡಾಡೋದು ಹಂಗೆ ಮಾಡ್ತಾನೆ. ಅವರು ವೆಜಿಟೇಬಲ್ಸ್ ತರಕಾರಿಗಳು ತಗೊಳ್ಳೋದು ಅಥವಾ ಇವನ್ನ ಹಿಡಿಯೋದು ಅನ್ನೋ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಿದೆ ನಾನು, ನಾನೇ ಬರ್ತೀನಿ ನಡ್ರೆ, ಅವ್ನು ನೋಡ್ಕೊತೀನಿ, ನೀವು ತಗೊಳ್ಳೋರಂತೆ ಅಂತ ಹೇಳಿ ಅವ್ರ ಜೊತೆಗೆ ಹೋಗಿದ್ದೆ. ಸೊ ಹಾಗಾಗಿ ಸಂತೆಯಲ್ಲಿ ಒಂದು ಕ್ಲಿಪ್ಪಿಂಗ್ ತೆಗೆದಿದ್ದೆ ಅಷ್ಟೇ. ಸೊ ಮನೇಲಿ ಮಕ್ಕಳೆಲ್ಲ ಅವತ್ತು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗ ನೋಡಿ ಹೆಂಗೆ ಮುನ್ಸ್ಕೊಂಡು ಕುಂತಿದ್ದಾನೆ, ಇದೊಂದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಮುನ್ಸ್ಕೊಂಡು ಕುಂತ್ಕೊಳ್ಳೋದು, ಅಷ್ಟು ದೂರ ಹೋಗಿ ನಿಂತ್ಕೊಳ್ಳೋದು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ನಾನು ಹರ್ಷಿತನಿಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೆ. ಇವತ್ತು ಹರ್ಷಿತಾ ನನ್ನ ಮಗನಿಗೆ ಮಗಳಿಗೆ ಎಲ್ಲರೂ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾಳೆ. ಲೈಫ್ ಎಷ್ಟು ಶಾರ್ಟ್ ಇದೆ ನೋಡಿಯಪ್ಪ, ಎಷ್ಟು ಬೇಗ ಮೂವ್ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೇಮ್ ನಾನು ಹಿಂಗೇನೆ ಅಲ್ಲಿ TV on ಮಾಡಿಬಿಟ್ಟು ನಾನು ಹರ್ಷಿತಾ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವಿ, ಅವಳಿಗೆ ಹೇಳ್ಕೊಡ್ತಾ ಇದ್ದೆ ನಾನು. ಇನ್ನು ಆ ಕ್ಲಿಪ್ಪಿಂಗ್ಸ್ಗಳೆಲ್ಲ ಓಲ್ಡ್ ಕ್ಲಿಪ್ಪಿಂಗ್ಸು ನನ್ನ ಬ್ಯಾಕಪ್ ಲ್ಯಾಪ್ಟಾಪಲ್ಲಿ ಸಿಗುತ್ತೆ. ಸೊ ಇವತ್ತು ನನ್ನ ಮಗನಿಗೆ <laughs> ಹೇಳ್ಕೊಡ್ತಾ ಇದ್ಲು, ಅದನ್ನು ವೀಡಿಯೋ ಮಾಡ್ತಾ ಇದ್ದೆ ನಾನು. ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇಲ್ಲಿ ನನ್ನ ಕೀರ್ತಿ ನಮ್ಮ ಪುಟ್ಟಿನ ಆಟ ಆಡಿಸ್ತಾ ಇದ್ದ. ಆಮೇಲೆ ಅವಳು ಡ್ಯಾನ್ಸ್ ಮಾಡಿರೋದಿದೆ, ಅದನ್ನು ಸಪ್ರೇಟ್ ವೀಡಿಯೋನೂ ಹಾಕ್ತೀನಿ. ಯಾಕೆಂದರೆ ಮಾತಾಡ್ತಾ ಅವಳು ವೀಡಿಯೋ ಹಾಕಿದ್ರೆ ಚೆನ್ನಾಗಿರಲ್ಲ. ಅವಳು ಎಷ್ಟು ಚೆನ್ನಾಗಿ ಕುಣಿದಿದ್ದಾಳೆ ಗೊತ್ತಾ, ಅದನ್ನು ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಇಲ್ಲಿ ಪುಷ್ಪವತಿ ಕುಣಿತಾ ಇದ್ದಾರೆ ನೋಡಿ.
ನೀನೇ ಮುಂದೆ ಒಂಚೂರು. ಕುಣಿ ಕುಣಿ ಕುಣಿ. ಆ ಆ ಹಾಡು ಬರ್ತಾ ಇಲ್ವಾ? ಆ ಆ ಆ, ಆ. ಮಹೇಶಣ್ಣ.
ನನ್ನ ಮಗಳದು ಡ್ಯಾನ್ಸ್ ವಿಡಿಯೋ ಇದೆ, ಅದನ್ನು ಸಪ್ರೇಟಾಗಿ ಹಾಕ್ತೀನಿ, ಇದರಲ್ಲಿ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ ಅಂತ.
ಬಿಸಿಲು ಬಿಸಿಲು ಬಾ.
ಆಮೇಲೆ ಅಷ್ಟೇ ಸ್ನೇಹಿತರೆ, ಇವತ್ತಿನ ವ್ಲಾಗು ಸುಮ್ಮನೆ ನಾರ್ಮಲಾಗಿ ಹೇಗೆ ಡೇನ ಕಳೆದ್ವಿ ಅಂತ ಹೇಳಿ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ಸೊಸೆಗೆ ಡ್ರೆಸ್ಅಪ್ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆ ಏನೇನೆಲ್ಲ ಬೇಕು ಅಂತ ಎತ್ತಿಟ್ಕೊತಾ ಇದ್ಲು. ಅದಕ್ಕೆ ನನ್ನ ಮಗನಿಗೆ ಹಾಕಿ ಹಾಕಿ ನೋಡ್ತಾ ಇದ್ದೆ. ಅವಳ ಹತ್ರ ಸರಗಳಿತ್ತಲ್ವ, ಅದನ್ನೆಲ್ಲ ಜೋಡಿಸಿಟ್ಕೊತಾ ಇರಬೇಕಾದ್ರೆ ಸಿಕ್ಕಿದ ಸರಗಳೆಲ್ಲ ಅವ್ನಿಗೆ ಹಾಕ್ತಿದ್ದೆ. ಅದನ್ನು ಫೋಟೋ ತೆಗೆದಿದ್ದೆ, ಅದಕ್ಕೆ ಅದನ್ನು ಹಾಗೆ ಕ್ಲಿಪ್ಪಿಂಗನ್ನು ಹಾಕಿದೆ.
ಕೈ ಬಿಡು.
ಇದ್ರದ್ದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು 1-2 ನಿಮಿಷದ ವಿಡಿಯೋ ಇದೆ, ಅದನ್ನು ನಾನು ಸಪ್ರೇಟಾಗಿ ಹಾಕ್ತೀನಿ.
ಬೇರೆ ಇವಾಗ
ಹಾಗೇನೆ ಅಂತ ಹೇಳ್ತಾ, ಸೊ ಹತ್ತತ್ರ ಸೋಮವಾರದಿಂದ ಬುಧವಾರದವರೆಗೂ ನಾನು ವಿಡಿಯೋನ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಬುಧವಾರ ನೈಟ್ ಆಗಿರುತ್ತೆ. ಗುರುವಾರ ಮಾರ್ನಿಂಗು ನಾವು ದಾಸನೂರ್ಗೆ ಹೋಗಿದ್ದೀವಿ.
ನೋಡಿ ಚೆನ್ನಾಗಲ್ಲ ಒಳಗಡೆ ಇದೆ.
ಅಲ್ಲೆಲ್ಲ ಹೇಗೆ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಅಲ್ಲಿಂದ ಮನೆಗೆ ಬಂದೆಲ್ಲ ಏನು ಮಾಡಿದ್ವಿ, ಮತ್ತು ಶುಕ್ರವಾರ ನಾವು ಬ್ಯಾಂಗ್ಳೂರಿಗೆ ಹೊರಟ್ವಿ. ಎಲ್ಲವನ್ನು ಕೂಡ ಮರ್ಜ್ ಮಾಡಿ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಡೈಲಿ ವ್ಲಾಗ್ ನಾನು ಯಾವಾಗಲೂ ಮಾಡ್ಕೊಳ್ದೇ ಇರೋದ್ರಿಂದ ಒಂದು ವಾರ ಫುಲ್ಲು ಏನೇನು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಾವೇರಿ ನೀರು ಬರುತ್ತಲ್ಲ, ಅದಕ್ಕೇನೋ ಹಳ್ಳಿ ಕಡೆ ಎಲ್ಲ ಸಪ್ರೇಟಾಗಿ ಗೌರ್ಮೆಂಟ್ ಅವರೇ ಈ ಥರ ಕಟ್ಟೆ ಎಲ್ಲ ಕಟ್ಟಿಸಿ ಲೈನನ್ನು ಕೊಡ್ತಾ ಇದ್ದಾರೆ, ಅದನ್ನು ಮಾಡ್ತಾಯಿದ್ರು.
ತೊಳಿ ಹಾಕಾಲು. ನಡಿ, ನಿಲ್ಸ್ಬಿಟ್ಟು ಒಳಗಡೆ. ನಡಿಯೋ.
ಅದಕ್ಕೆ ಸುಮ್ಮನೆ ಸುಮ್ಮನೆ ನೆನಪಿರಲಿ ಅಂತ ಹೇಳಿ ಕ್ಲಿಪ್ಪಿಂಗ್ ಅದನ್ನು ಆ್ಯಡ್ ಮಾಡಿಕೊಂಡೆ.
ಹೊಡೆದ ಏಟ ಹೆಂಗಿರ್ಬೇಕು ಗೊತ್ತಾ?
ಇಲ್ಲಂತೂ ನನ್ನ ಮಗ ಮೂರು ಹೊತ್ತು ನಲ್ಲಿ ಹತ್ರನೇ ನಿಂತಿರ್ತಾನೆ.
ನಡಿ ಒಳಗಡೆ, ಸಾಕು.
ಅಲ್ಲಿ ಶುರುವಾಗಿದ್ದ ನೆಗಡಿ ಅವ್ರಿಗೆ ಇನ್ನೂ ಹೋಗಿಲ್ಲ. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ವ್ಲಾಗು. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.